ಮೈ ಪ್ರೆಸ್ ಫ್ರೆಂಡ್ ನನ್ನ ಆ ಮೂಲ ಸ್ನೇಹಿತನೇ ವಾಕ್ಯವು ಹೇಳುತ್ತದೆ ಗಾಡ್ ಫುಲ್ ಡಿಸೈರ್ ಯಾರು ಕರ್ತನಿಗೆ ಭಯ ಪಡುತ್ತಾರೋ ಅವರ ಇಷ್ಟಾರ್ಥಗಳನ್ನು ದೇವರು ನೆರವೇರಿಸುತ್ತಾರೆ ನಮ್ಮ ಕೂಗನ್ನು ಕೇಳಿ ನಮ್ಮನ್ನು ರಕ್ಷಿಸುತ್ತಾನೆ ಟುಡೇ ಲೆಟ್ ಮೀ ಟೆಲ್ ಗೋಯಿಂಗ್ ಟು ಫುಲ್ ಡಿಸೈರ್ಸ್ ಹಾರ್ಟ್

The desire of those who fear the Lord. The fear of the Lord is the beginning of wisdom. What is wisdom? It is not human wisdom. The wisdom that the Bible talks about is the plans of God which is birthed.

ದೇವರ ಜ್ಞಾನವಾಗಿ ದೇವರು ಯಾವ ಉದ್ದೇಶಗಳು ನಿಮಗಾಗಿ ಇಟ್ಟಿದ್ದಾನೋ ಅವು ನಿಮಗಾಗಿ ಬರುತ್ತವೆ ಗಾಡ್ಸ್ ಪ್ಲಾನ್ ಯು ಯು ವಿಲ್ ಕಮ್ ದೇವರ ಉದ್ದೇಶಗಳು ನಿಮಗಾಗಿ ಬರುತ್ತವೆ ಮತ್ತು ನೀವು ಬಯಕೆಗಳನ್ನು ಹೊಂದು ಬೀರಿ ಹೌ ಇಟ್ ಬಿ ನೋ ಮೋರ್ ಯೋರ್ ಪ್ಲಾನ್ ಇನ್ನು ಮುಂದೆ ಅದು ನಿಮ್ಮ ಯೋಜನೆ ಆಗಿರುವುದಿಲ್ಲ ಬಿಕಾಸ್ ಗಾಟ್ಸ್ ಥಾಟ್ಸ್ ಆರ್ ಮಚ್ ಹೈಯರ್ ದೆನ್ ಯೋರ್ ಥಾಟ್ ಯಾಕೆಂದರೆ ನಿಮ್ಮ ಯೋಜನೆಗಳಿಗಿಂತ ದೇವರ ಯೋಜನೆಗಳು ವಿಭಿನ್ನವಾಗಿವೆ ಗಾಟ್ಸ್ ಪ್ಲಾನ್ ಫಾರ್ ಯು ಇಸ್ ಮಚ್ ಹೈಯರ್ ದೆನ್ ವಾಟ್ ಯು ಲಾಂಗ್ ಫಾರ್ ಆಸ್ ಪರ್ಸನ್ ನೀವು ವ್ಯಕ್ತಿಯಾಗಿ ನಿಮ್ಮ ಯೋಜನೆಗಳಿಗಿಂತ ದೇವರ ಯೋಜನೆಗಳು ಉನ್ನತವಾಗಿವೆ ಹಿ ಲವ್ಸ್ ಯು He wants you to be a thousand and not just be a little one. But how do you start and get this times increase? ನಿಮ್ಮನ್ನು ನಿಮ್ಮನ್ನು ಪ್ರೀತಿಸುತ್ತಾನೆ ಅಲ್ಪವಾಗಿ ಒಂದು ಕುಲವಾಗಿ ಸಾವಿರದಷ್ಟಾಗಿ ಮಾಡುತ್ತಾನೆ ಆದರೆ ಹೇಗೆ ಈ ಸಾವಿರದಷ್ಟು ಹೆಚ್ಚಾಗುವಿಕೆ ನಾವು ಹೊಂದಲು ಸಾಧ್ಯ ಸಾವಿರದಷ್ಟು ಆಶೀರ್ವಾದ ಹೇಗೆ ನಾವು ಹೊಂದಬಹುದು ಆಲ್ ದ ವಾಕಿಂಗ್ ಇನ್ ಇನ್ ವೇಸ್ ಹೊಂದಬಹುದುಸ್ ಅದು ಕರ್ತನಿಗೆ ಕೇಳಿ ಪವಿತ್ರತೆಯಲ್ಲಿ ನಡೆಯುವಾಗ ಅದು ಎಲ್ಲವೂ ಪ್ರಾರಂಭವಾಗುತ್ತದೆ ವೆನ್ ಯು ವಾಕ್ ಇನ್ ಹೋಲಿನೆಸ್ ಬಿಫೋರ್ ಗಾಡ್ ಕರ್ತನ ಮುಂದೆ ನೀವು ಪವಿತ್ರತೆಯಲ್ಲಿ ನಡೆಯುವಾಗ ಯು ಯೋರ್ ಹಾಟ್ ಬಿಗಿನ್ಸ್ ಗಾಡ್

ಹೃದಯದಿಂದ ಹೊಂದಿಕೊಳ್ಳುವಿರಿ ಅದು ನಿಮ್ಮ ಮನುಷ್ಯ ಜ್ಞಾನಕ್ಕಿಂತಲೂ ಸತ್ಯ ವೇದದಲ್ಲಿ ಬಂಜೆಯಾದ ಹನ್ನಳಿಗೆ ಹಾಗೆಯೇ ಆಯಿತು ಇಫ್ ಯು ರೀಡ್ ಫರ್ಸ್ ಮೊದಲನೇ ಸಮಯ ಎರಡನ್ನು ನೀವು ಓದುವಾಗ

As the Lord Himself. And it says, There is no one like you, O Lord. And there is no one like you who is a rock. Yes, my friend. She was longing for the holiness of God even though she was barren. ವಿತೌಟ್ ಆ್ಯಂಡ್ ವಾಸ್ ಕ್ರಿಟಿಸೈಸ್ ಬೈ ಫ್ಯಾಮಿಲಿ ಆಕೆಗೆ ಮಕ್ಕಳಿಲ್ಲದೆ ಸ್ವಂತ ಕುಟುಂಬದಿಂದ ಕಿರುಕಳು ಹೊಂದಾಗ ಖಂಡಿತವಾಗಿ ಮಗುವಿಗಾಗಿ ಎದುರು ನೋಡುತ್ತಿದ್ದಳು ಹಾಟ್ ಲಾಂಗಿಂಗ್ ಫಾರ್ ಗಾಡ್ ಆದ್ರೆ ಆಕೆಯ ಹೃದಯ ದೇವರ ಪರಿಶುದ್ಧತೆಗೆ ಎದುರು ನೋಡುತ್ತಿತ್ತು ದ ಫಿಯರ್ ಆಫ್ ಗಾಡ್ ದೇವರ ಭಯ

ಅದುವೇ ದೇವರ ಯೋಜನೆ ನಿಮಗಾಗಿ ಮಾಡುವುದು ಫಾದರ್ ಐ ಪ್ರೇ ಯು ವಿಲ್ ಫಿಲ್ ಯೋರ್ ಸನ್ ಯೋರ್ ಡಾಟರ್ ವಿತ್ ಡಿಸೈರ್ ಆಫ್ ಗಾಡ್ ದ ಫಿಯರ್ ಆಫ್ ಗಾಡ್ ತಂದೆಯೇ ನಿನ್ನ ಮಗಳು ಮಗನನ್ನು ದೇವರ ಬಯಕೆಯಿಂದ ತುಂಬು ಲೆಟ್ ಯೋರ್ ಪ್ಲಾನ್ ಬಿ ಫುಲ್ಡ್ ಇನ್ ಯರ್ ಹಾರ್ಟ್

Amen.